ಒಂದು ಸಮುದಾಯವನ್ನ ನಿರ್ದಿಷ್ಟವಾಗಿ ಗುರುತಿಸಿ ಅದಕ್ಕೆ ಅನ್ಯಾಯ ಮಾಡ್ತಾ ಬರೋದು ಕಾಂಗ್ರೆಸ್ನ ಜಾಯಮಾನ. ಜನರ ಉದ್ಧಾರಕ್ಕಲ್ಲದೆ ಕೇವಲ ತನ್ನ ಪ್ರಚಾರದ ಹಸಿವಿಗಾಗಿ ದಲಿತರಿಗೆ ಅನ್ಯಾಯ ಮಾಡಿರುವ ಕಾಂಗ್ರೆಸ್ ಸರ್ಕಾರ ದಲಿತರ ಕಲ್ಯಾಣಕ್ಕಾಗಿ ಮೀಸಲಿದ್ದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಗುಳುಂ ಮಾಡಿದೆ. ದಲಿತ ಕಾಲೋನಿಗಳ ಮೂಲಸೌಕರ್ಯಗಳಾದ ರಸ್ತೆ, ಚರಂಡಿ, ಸಮುದಾಯ ಭವನ, ಶೌಚಾಲಯಗಳ ನಿರ್ಮಾಣಕ್ಕೆ ಮೀಸಲಿದ್ದ ಎಸ್ಸಿ ಎಸ್ಪಿ, ಟಿಎಸ್ಪಿ ಅನುದಾನವನ್ನ ಕಾಂಗ್ರೆಸ್ ಸರ್ಕಾರ ದಲಿತರ ಕಾಲೋನಿಗಳ ಕಲ್ಯಾಣಕ್ಕೆ ವಿನಿಯೋಗಿಸದೆ ದಲಿತರ ಕೈಗೆ ಚಿಪ್ಪು ಕೊಟ್ಟಿದೆ. ದಲಿತರ ಉದ್ಧಾರವಾಗದೆ ಕೇವಲ ತಮ್ಮ ವೋಟ್ ಬ್ಯಾಂಕ್ ಮಾತ್ರವಾಗಿರಬೇಕೆಂದು ಕಾಂಗ್ರೆಸ್ನ ಸ್ಪಷ್ಟ ಉದ್ದೇಶ ಎಂಬುದು ಈ ಘಟನೆಯಿಂದ ಸಾಬೀತಾಗಿದೆ. ದಲಿತರನ್ನ ತಾವು ತುಳಿದು ಹತ್ತುವ ಏಣಿಯನ್ನಾಗಿ ಮಾತ್ರವೇ ಮಾಡಿಕೊಂಡಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದ ದಲಿತರ ಬೆನ್ನಿಗೆ ಚೂರಿ ಹಾಕಿದೆ. ಸಂಪತ್ತನ್ನ ಮರುಹಂಚಿಕೆ ಮಾಡ್ತೀವಿ ಅಂತ ಹೇಳ್ತಾ ಇರೋ ಕಾಂಗ್ರೆಸ್ ಮೊದಲು ಕೈ ಹಾಕಿರೋದೇ ದಲಿತರ ಪಾಲಿನ ಸಂಪತ್ತಿಗೆ ಅನ್ನೋದು ಮಾತ್ರ ನಮ್ಮ ಸಮಾಜದ ಪಾಲಿನ ಅತ್ಯಂತ ದೊಡ್ಡ ದುರಂತ. ದಲಿತರಿಗೆ ಅನ್ಯಾಯ ಮಾಡೋದು ಕಾಂಗ್ರೆಸ್ ಪಕ್ಷದ ಮೂಲ ಧ್ಯೇಯಗಳಲ್ಲೇ ಒಂದು. ಅವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಚುನಾವಣೆಗಳಲ್ಲಿ ಎರಡೆರಡು ಬಾರಿ ಸೋಲಿಸಿ ಅನ್ಯಾಯ ಮಾಡಿತ್ತು. ತುಷ್ಟೀಕರಣದ ರಾಜಕೀಯ ಸೂತ್ರವನ್ನ ಅನುಸರಿಸುತ್ತಾ ಬಂದಿರೋ ಕಾಂಗ್ರೆಸ್ಗೆ ಅವತ್ತು ಅಂಬೇಡ್ಕರ್ ಅವರು ಬೇಡದ ವ್ಯಕ್ತಿಯಾಗಿದ್ರು. ಇವತ್ತು ಅವರು ಪ್ರತಿನಿಧಿಸುತ್ತಿದ್ದ ಇಡೀ ಸಮುದಾಯವೇ ಕಾಂಗ್ರೆಸ್ ಪಾಲಿಗೆ ಬೇಡವಾಗಿದೆ.